ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಇತ್ತೀಚಿನ ದಿನಗಳಲ್ಲಿ ರಕ್ಷಣಾ ಕ್ಷೇತ್ರ ಸಾಕಷ್ಟು ಸದ್ದು ಮಾಡ್ತಿದೆ. ಜಗತ್ತಿನ ಬಹುತೇಕ ರಾಷ್ಟ್ರಗಳು ತಮ್ಮ ರಕ್ಷಣೆಗಾಗಿ ವ್ಯಯ ಮಾಡುವಷ್ಟು ಹಣವನ್ನು ಬೇರೆ ಯಾವುದೇ ಕ್ಷೇತ್ರಗಳಿಗೂ ಖರ್ಚು ಮಾಡೋದಿಲ್ಲ. ಅದರಲ್ಲೂ ಪಕ್ಕದಲ್ಲೇ ಶತ್ರುಗಳ ಕೋಟೆಯನ್ನೇ ಹೊಂದಿರೋ ಭಾರತ, ಇಸ್ರೇಲ್ನಂತಹ ದೇಶಗಳಿಗೆ ಅದು ಅನಿವಾರ್ಯ ಕೂಡ. ಹಾಗಂತ ನಾವುಗಳು ಬರೀ ಬೇರೆ ದೇಶಗಳಿಂದಲೇ ರಕ್ಷಣಾ ಉಪಕರಣಗಳನ್ನ ಆಮದು ಮಾಡ್ಕೊಳ್ತಾ ಕೂತ್ಕೊಂಡ್ರೆ ಅದು ಆರ್ಥಿಕವಾಗಿ ನಮ್ಮ ದೇಶದ ಅಭಿವೃದ್ಧಿಗೆ ಸೂಕ್ತವಲ್ಲ. ಪ್ರತಿದಿನ ಹೋಟೆಲ್ನಲ್ಲೇ ಊಟ ಮಾಡೋ ಬದಲು ನಮಗೆ ಬೇಕಾದ ಊಟವನ್ನ ನಾವುಗಳೇ ಮಾಡ್ಕೊಂಡು ತಿಂದ್ರೆ ನಮ್ಮ ಹಣ, ಆರೋಗ್ಯ ಎರಡೂ ಚೆನ್ನಾಗಿರತ್ತೆ. ಹಾಗಾಗಿ Make in India ಯೋಜನೆ ಅಡಿಯಲ್ಲಿ DRDO ಅನೇಕ ಶಸ್ತ್ರಾಸ್ತ್ರಗಳ ಉತ್ಪಾದನೆಗೆ ಮುಂದಾಗಿದೆ. ಶತ್ರುಗಳಿಂದ ಸದಾಕಾಲ ಬೆದರಿಕೆಗಳನ್ನು ಎದುರಿಸ್ತಿರೋ ಭಾರತ ಇತ್ತೀಚಿನ ದಿನಗಳಲ್ಲಿ ರಕ್ಷಣಾ ಸ್ವಾವಲಂಬನೆಯತ್ತ ಮುಖ ಮಾಡ್ತಿದೆ. ಬಾಯಾರಿಕೆಯಾದಾಗ ಬಾವಿ ತೋಡಕ್ ಹೋಗೋ ಬದಲು ಮುಂಚಿತವಾಗಿ ನಾವುಗಳು ಸಿದ್ಧವಾಗಿರಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಭಾರತೀಯ ರಕ್ಷಣಾ ವ್ಯವಸ್ಥೆ ಸಾಕಷ್ಟು ಬದಲಾಗಿದೆ. ಬ್ರಹ್ಮೋಸ್ ಮತ್ತು ಅದನ್ನು ಮೀರಿಸಿದ ಪ್ರಳಯ್ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು, ಯುರೋಪ್, ಅಮೆರಿಕ ಮತ್ತು ಆಸ್ಟ್ರೇಲಿಯಾದವರೆಗೂ ತಲುಪಬಲ್ಲ ಅಗ್ನಿಫೈ ಖಂಡಾಂತರ ಕ್ಷಿಪಣಿ ವ್ಯವಸ್ಥೆ, ಪ್ರಚಂಡನಂತಹ ಲೈಟ್ ಕಾಂಬ್ಯಾಟ್ ಏರಿಯಲ್ ವೆಹಿಕಲ್ಗಳು, ಘಾತಕ್ನಂತಹ ಅನ್ಮ್ಯಾನ್ಡ್ ಕಾಂಬ್ಯಾಟ್ ಏರಿಯಲ್ ವೆಹಿಕಲ್ಗಳು, ಪ್ರಾಜೆಕ್ಟ್ ಕುಶಾದಂತಹ ಬಲಿಷ್ಠ ವಾಯು ರಕ್ಷಣಾ ವ್ಯವಸ್ಥೆ ಭಾರತದ ಬಳಿ ಇವೆ. ನೋ ಡೌಟ್, ಭಾರತ ಸೈನಿಕ ಶಕ್ತಿಯಿಂದಲೂ ಪ್ರಪಂಚದ ಬಲಾಢ್ಯ ದೇಶಗಳ ಪಟ್ಟಿಯಲ್ಲಿ ಗುರುತಿಸಿಕೊಂಡಿದೆ. ಇಂತಹ ಭಾರತ ಇದೇ ಮೊದಲ ಬಾರಿಗೆ ಇಡೀ ವಿಶ್ವವನ್ನೇ ದಂಗುಬಡಿಸುವ ಲೇಸರ್ ನಿರ್ದೇಶಿತ ಅತ್ಯಧಿಕ ಶಕ್ತಿ ಹೊಂದಿರುವ ಡೈರೆಕ್ಟ್ ಎನರ್ಜಿ ವೆಪನ್ನ ಪರೀಕ್ಷೆಯನ್ನ ಯಶಸ್ವಿಯಾಗಿ ಮುಗಿಸಿದೆ. ಇದೊಂದು Integrated Air Defence Weapon System ನ ಭಾಗವಾಗಿದ್ದು, ಸ್ವತಃ ಚೀನಾದ ಮಿಲಿಟರಿ ತಜ್ಞರು ಭಾರತದ ಈ ಪ್ರಯೋಗವನ್ನ ಪ್ರಶಂಸಿಸಿದ್ದಾರೆ. ಹಾಗಾದ್ರೆ ಏನಿದು ಈ ಲೇಸರ್ ನಿರ್ದೇಶಿತ ಡೈರೆಕ್ಟ್ ಎನರ್ಜಿ ವೆಪನ್ನ ವಿಶೇಷತೆ? ಭಾರತದ ಈ ವೆಪನ್ ಅನ್ನು ಚೀನಾದಂತಹ ಭಾರತದ ಸಾಂಪ್ರದಾಯಿಕ ಎದುರಾಳಿಯೇ ಹೊಗಳೋದಕ್ಕೆ ಕಾರಣ ಏನು? ಇಡೀ ಜಾಗತಿಕ ರಕ್ಷಣಾ ಕ್ಷೇತ್ರವೇ ಈಗ ಭಾರತದ ಈ ವೆಪನ್ ಕಡೆಗೆ ತಿರುಗಿ ನೋಡೋಕೆ ಕಾರಣ ಏನು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೆ, Integrated Air Defence Weapon System ಒಂದು ಬಹುಪದರದ ವಾಯು ರಕ್ಷಣಾ ವ್ಯವಸ್ಥೆಯಾಗಿದ್ದು, ಇದು ಸ್ಥಳೀಯವಾಗಿ ತಯಾರಿಸಿದ quick reaction surface to air missile, ಕಡಿಮೆ ಶ್ರೇಣಿಯ ವಾಯು ರಕ್ಷಣಾ ವ್ಯವಸ್ಥೆ ಕ್ಷಿಪಣಿಗಳು ಮತ್ತು ಹೆಚ್ಚಿನ ಶಕ್ತಿಯ ಲೇಸರ್ ಆಧಾರಿತ ಡೈರೆಕ್ಟ್ ಎನರ್ಜಿ ವೆಪನ್ಸ್ ವ್ಯವಸ್ಥೆಯನ್ನೊಳಗೊಂಡಿದೆ. ಇನ್ನು ಭಾರತ ಈ ಪರೀಕ್ಷಾರ್ಥ ಪ್ರಯೋಗವನ್ನ ಯಶಸ್ವಿಯಾಗಿ ನೆರವೇರಿಸಿರುವುದನ್ನು ಚೀನಾ ಪ್ರಶಂಸಿಸಿದ್ದು, ಇದೊಂದು ಮಹತ್ವದ ಬೆಳವಣಿಗೆ ಎಂಬುದಾಗಿ ಪರಿಗಣಿಸಬೇಕು ಅಂತ ಚೀನಾ ಮಿಲಿಟರಿ ತಜ್ಞರೇ ಪ್ರತಿಕ್ರಿಯಿಸಿರೋದು ಕೆಲ ರಾಷ್ಟ್ರಗಳನ್ನ ಗೊಂದಲಕ್ಕೆ ಜಾರುವಂತೆ ಮಾಡಿದೆ. ಕಾರಣ, ಚೀನಾ ಬಹಳ ಹಿಂದಿನಿಂದಲೂ ಭಾರತದ ಸಾಂಪ್ರದಾಯಿಕ ಎದುರಾಳಿ.
ತನ್ನ ಪ್ರತಿಸ್ಪರ್ಧಿಗಳನ್ನ ಚೀನಾ ತುಳಿಯೋಕೆ ನೋಡುತ್ತೆ ವಿನಃ ಹೊಗಳೋದಿನಲ್ಲಿ. ಜಪಾನ್ ವಿಷಯದಲ್ಲಿ ಇದು ಸಾಕಷ್ಟು ಬಾರಿ ಪ್ರೂವ್ ಆಗಿದೆ ಕೂಡ. ಹಾಗಿದ್ರು ಚೀನಾದ ಬಾಯಲ್ಲಿ ಭಾರತದ ಬಗ್ಗೆ ಪ್ರಶಂಸೆನಾ ಅನ್ನೋದು ಅವರುಗಳ ಪ್ರಶ್ನೆ. ಗೆಳೆಯರೇ, ಇಲ್ಲಿ ಗೊಂದಲನೂ ಇಲ್ಲ, ಮತ್ತೊಂದು ಇಲ್ಲ. ಚೀನಾ ಮತ್ತು ಅಮೆರಿಕದ ನಡುವೆ ದೊಡ್ಡ ಮಟ್ಟದ ಟ್ರೇಡ್ ವಾರ್ ನಡೀತಿರಬೇಕಾದ್ರೆ ಭಾರತದಂತಹ ಜಗತ್ತಿನ ದೊಡ್ಡ ಮಾರುಕಟ್ಟೆ ಚೀನಿಯರಿಗೆ ಅನಿವಾರ್ಯ. ಹಾಗಾಗಿ ಇತ್ತೀಚೆಗೆ ಭಾರತದ ಬಗೆಗಿನ ಚೀನಾದ ನೀತಿಗಳು ಸ್ವಲ್ಪ ಸಡಿಲಗೊಂಡ ಹಾಗೆ ಕಾಣ್ತಿವೆ ಅಷ್ಟೇ. ಜೊತೆಗೆ ಅಮೆರಿಕ ಕೂಡ ಭಾರತದ ಮೇಲೆ ವಿಪರೀತ ಸುಂಕ ಹೇರ್ತಿರೋ ಈ ಸಮಯದಲ್ಲಿ ನಮಗೂ ಚೀನಾದ ಜೊತೆಗಿನ ಸಂಬಂಧ ಮುಖ್ಯವಾಗತ್ತೆ. ಇನ್ನು ವಿಷಯಕ್ಕೆ ಬರೋಣ. ಈ laser directed direct energy weapon ಪ್ರಸ್ತುತ America, Russia, China, UK, Germany ಮತ್ತು ಇಸ್ರೇಲ್ ಈ ದೇಶಗಳ ಬಳಿ ಮಾತ್ರ ಇದೆ. ಇದೀಗ ಭಾರತ ಕೂಡ ತನ್ನ ಯಶಸ್ವಿ ಪ್ರಯೋಗದ ಮೂಲಕ ಈ ಪಟ್ಟಿಯಲ್ಲಿ ಸ್ಥಾನ ಪಡ್ಕೊಂಡಿದೆ. Integrated Air Defence Weapon System, quick reaction surface to air missile, ಕಡಿಮೆ ಶ್ರೇಣಿಯ ವಾಯು ರಕ್ಷಣಾ ವ್ಯವಸ್ಥೆ ಮತ್ತು ಲೇಸರ್ ಆಧಾರಿತ ಡೈರೆಕ್ಟ್ Energy Weapon ಈ ಮೂರು ಲೇಯರ್ಗಳನ್ನ ಹೊಂದಿರೋದು ಗಮನಾರ್ಹ ಪ್ರಗತಿಯಾಗಿದೆ. ಕೆಲವೇ ರಾಷ್ಟ್ರಗಳು ಮಾತ್ರ ಇಂತಹ ಲೇಸರ್ ನಿರ್ದೇಶಿತ ಶಸ್ತ್ರಾಸ್ತ್ರಗಳನ್ನ ಹೊಂದಿವೆ. ಇವುಗಳು ಕರಾರುವಕ್ಕಾಗಿ ಗುರಿಗಳ ಮೇಲೆ ದಾಳಿ ಮಾಡುತ್ತವೆ. ಕಡಿಮೆ ವ್ಯಾಪ್ತಿಯ ವಾಯು ಪ್ರದೇಶದಲ್ಲಿ ಹಾರಾಟ ನಡೆಸುವ ಡ್ರೋನ್ಗಳು, ಕ್ರೂಸ್ ಮಿಸೈಲ್ಗಳು ಮತ್ತು ಹೆಲಿಕಾಪ್ಟರ್ಗಳನ್ನ ಹೊಡೆದುರುಳಿಸಲು ಸಾಧ್ಯವಾಗುವಂತೆ ಭಾರತ ಹೊಸ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಅಭಿವೃದ್ಧಿಪಡಿಸಿದೆ ಎಂದು ಬೀಜಿಂಗ್ ಮೂಲದ ಏರೋಸ್ಪೇಸ್ ನಾಲೆಡ್ಜ್ ನಿಯತಕಾಲಿಕೆಯ ಮುಖ್ಯ ಸಂಪಾದಕ ವಾಂಗ್ ಯಾನಾನ್ ಚೀನಾದ ಸರ್ಕಾರಿ ಮುಖವಾಣಿ ಗ್ಲೋಬಲ್ ಟೈಮ್ಸ್ಗೆ ತಿಳಿಸಿದ್ದಾರೆ. ಪೀಪಲ್ಸ್ ಲಿಬರೇಷನ್ ಆರ್ಮಿ ಆಧುನಿಕ ಶಸ್ತ್ರಾಸ್ತ್ರಗಳಲ್ಲಿ ಹೆಚ್ಚು ಹೂಡಿಕೆ ಮಾಡ್ತಿದ್ದು, ಪಾಕಿಸ್ತಾನಕ್ಕೆ ಗಮನಾರ್ಹ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳನ್ನು ಒದಗಿಸಲಾಗುತ್ತೆ ಎಂಬ ಮಾತುಗಳ ನಡುವೆ ಚೀನಾದ ಈ ಹೇಳಿಕೆ ಮಹತ್ವ ಪಡ್ಕೊಂಡಿದೆ. ಸಿಪ್ರಿಯ ಇತ್ತೀಚಿನ ವರದಿಯ ಪ್ರಕಾರ ಪಾಕಿಸ್ತಾನದ ಮಿಲಿಟರಿ ಉಪಕರಣಗಳಲ್ಲಿ 81%ಕ್ಕಿಂತ ಹೆಚ್ಚಿನ ಶಸ್ತ್ರಾಸ್ತ್ರಗಳನ್ನ ಚೀನಾ ಪೂರೈಸಿದೆ. ಆಪರೇಷನ್ ಸಿಂಧೂರ್ ಸಮಯದಲ್ಲೂ ಭಾರತದ ವಿರುದ್ಧ ಈ ಶಸ್ತ್ರಾಸ್ತ್ರಗಳು ಬಳಕೆಯಾಗಿದ್ವು. ಆದ್ರೆ ಈಗ ಆಪರೇಷನ್ ಸಿಂಧೂರ್ ಮುಗಿದ 3 ತಿಂಗಳಲ್ಲಿ ಹೊಸ ವಾಯು ರಕ್ಷಣಾ ವ್ಯವಸ್ಥೆಯ ಪರೀಕ್ಷಾರ್ಥ ಪ್ರಯೋಗವನ್ನ ಭಾರತ ಯಶಸ್ವಿಯಾಗಿ ಮುಗಿಸಿದೆ. DRDO ಅಭಿವೃದ್ಧಿಪಡಿಸಿದ 30 ಕಿಲೋವ್ಯಾಟ್ ಲೇಸರ್ ವ್ಯವಸ್ಥೆ 5 ಕಿಲೋಮೀಟರ್ಗಳ ವ್ಯಾಪ್ತಿಯಲ್ಲಿ ಸ್ಥಿರ ವಿಂಗ್, ಸಮೂಹ ಮತ್ತು ಕಣ್ಗಾವಲು ಸಂವೇದಕಗಳನ್ನು ತಟಸ್ಥಗೊಳಿಸುವ ಸಾಮರ್ಥ್ಯವನ್ನ ಪ್ರದರ್ಶಿಸಿದೆ. ಈ ಆಯುಧ ಬೆಳಕಿನ ವೇಗದಲ್ಲಿ ಗುರಿಗಳನ್ನ ಹೊಡೆಯಬಲ್ಲದು. ಲೇಸರ್ ಕಿರಣಗಳನ್ನ ಬಳಸಿಕೊಂಡು ವಾರ್ ಹೆಡ್ಗಳನ್ನ ಧ್ವಂಸ ಮಾಡಬಲ್ಲದು. ಮುಂದಿನ ದಿನಗಳಲ್ಲಿ ಇದರ ವಾರ ರೇಂಜ್ ಅನ್ನ ಅಧಿಕಗೊಳಿಸಲಾಗುತ್ತೆ. ಪ್ರಸ್ತುತ ಈಗಿರುವ ಡೈರೆಕ್ಟ್ Energy Weapon ಅನ್ನ ನೆಕ್ಸ್ಟ್ ವರ್ಷನ್ 300 ಕಿಲೋವ್ಯಾಟ್ ಸೂರ್ಯ ಲೇಸರ್ 20 ಕಿಲೋಮೀಟರ್ ದೂರದವರೆಗೆ ಅತಿ ವೇಗದ ಕ್ಷಿಪಣಿಗಳು ಮತ್ತು ಡ್ರೋನ್ಗಳನ್ನ ಗುರಿಯಾಗಿಸಿ ಅವುಗಳನ್ನ ಹೊಡೆದುರುಳಿಸುತ್ತೆ. ಜೊತೆಗೆ ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳು ಮತ್ತು ವೈಮಾನಿಕ ಬೆದರಿಕೆಗಳನ್ನು ಪರಿಣಾಮಕಾರಿಯಾಗಿ ಎದುರಿಸಲು ಈ ಆಯುಧ ಸಮರ್ಥವಾಗಿದೆ ಎಂಬುದು ರಕ್ಷಣಾ ತಜ್ಞರ ಅಭಿಪ್ರಾಯವಾಗಿದೆ.
ಸ್ಫೋಟಕಗಳನ್ನ ಅವಲಂಬಿಸಿರುವ ಸಾಂಪ್ರದಾಯಿಕ ಯುದ್ಧ ಸಾಮಗ್ರಿಗಳಿಗಿಂತ ಭಿನ್ನವಾಗಿ ಈ ಅತ್ಯಾಧುನಿಕ ಲೇಸರ್ ವೆಪನ್ಗಳು ಗುರಿಗಳನ್ನ ನಿಷ್ಕ್ರಿಯಗೊಳಿಸಲು ಅಥವಾ ನಾಶ ಮಾಡಲು ಲೇಸರ್ಗಳು, ಮೈಕ್ರೋವೇವ್ಗಳು ಅಥವಾ ಕಣಕಿರಣಗಳನ್ನ ಬಳಸಿಕೊಳ್ಳುವ ಮೂಲಕ ಶಬ್ದಾತೀತವಾಗಿ ಸದ್ದೇ ಇಲ್ಲದೆ ಕೆಲಸ ಮುಗಿಸುತ್ತವೆ. ಅತ್ಯಂತ ಪ್ರಖರವಾದ ಲೇಸರ್ ಆಧಾರಿತ ಡೈರೆಕ್ಟ್ ಎನರ್ಜಿ ವೆಪನ್ಗಳು ಬೆಳಕಿನ ವೇಗದಲ್ಲಿ, ಅಂದ್ರೆ ಸೆಕೆಂಡ್ಗೆ ಸರಿಸುಮಾರು 3 ಲಕ್ಷ ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಕೇಂದ್ರೀಕೃತ ಬೆಳಕಿನ ಕಿರಣಗಳನ್ನ ಹೊರಸೂಸುತ್ತವೆ. ಈ ಕಿರಣ ಆ ವೇಗದಲ್ಲಿ ಗುರಿಗಳನ್ನ ಹೊಡೆದಾಗ ಉತ್ಪತ್ತಿಯಾಗುವ ಶಾಖಕ್ಕೆ ಎಂತಹ ಆಯುಧಗಳಾದ್ರೂ ಭಸ್ಮವಾಗತ್ವೆ. ಎಂತಹ ಆಯುಧಗಳನ್ನಾದ್ರೂ ಕ್ಷಣ ಮಾತ್ರದಲ್ಲೇ ಕರಗಿಸುವ ಶಕ್ತಿ ಈ ಡೈರೆಕ್ಟ್ ಎನರ್ಜಿ ವೆಪನ್ಗಳಿಗಿದೆ. ಭಾರತದ 30 kilowatt MK2A laser weapon ಸೆಕೆಂಡುಗಳಲ್ಲಿ ವಿನಾಶಕಾರಿ ಅಧಿಕ ತಾಪವನ್ನುಂಟು ಮಾಡುವ ಮೂಲಕ ಶತ್ರು ಕ್ಷಿಪಣಿಗಳು, ಡ್ರೋನ್ಗಳು ಮತ್ತು ವಿಮಾನಗಳನ್ನು ಒಂದು ಸಣ್ಣ ಸುಳಿವು ಇಲ್ಲದಂತೆ ನಾಶ ಮಾಡುತ್ತೆ. ಇವುಗಳ ಇನ್ನೊಂದು ವಿಶೇಷತೆ ಅಂದ್ರೆ ಏಕಕಾಲದಲ್ಲಿ ಬಹು ಗುರಿಗಳನ್ನ ಹೊಡೆಯುವ ಸಾಮರ್ಥ್ಯ ಮತ್ತು ವೆಚ್ಚ ಪರಿಣಾಮಕಾರಿತ್ವ. ಇವುಗಳಿಗೆ ಯಾವುದೇ ಭೌತಿಕ ಮದ್ದುಗುಂಡುಗಳ ಅಗತ್ಯವಿಲ್ಲ. ಇದು ವೆಚ್ಚವನ್ನ ಕಡಿಮೆ ಮಾಡುತ್ತೆ. ಕ್ಷಿಪಣಿಗಳಿಗಾಗಿ ಸಾವಿರಾರು ಡಾಲರ್ಗಳನ್ನ ವೆಚ್ಚ ಮಾಡಬೇಕಾಗತ್ತೆ. ಅದಕ್ಕೆ ಹೋಲಿಸಿದ್ರೆ ಇವುಗಳ ಪ್ರತಿ ಹೊಡೆತಕ್ಕೆ ಕೆಲವೇ ಡಾಲರ್ಗಳ ವೆಚ್ಚವಾಗತ್ತೆ. ಲೇಸರ್ ವೆಪನ್ಗಳ ಬೆಳಕಿನ ವೇಗದ ದಾಳಿ ತತ್ಕ್ಷಣದ ಪರಿಣಾಮವನ್ನುಂಟು ಮಾಡುತ್ತೆ. ಹೈಪರ್ಸಾನಿಕ್ ಕ್ಷಿಪಣಿಗಳಂತಹ ವೇಗವಾಗಿ ಚಲಿಸುವ ಬೆದರಿಕೆಗಳನ್ನೆದುರಿಸಲು ಇದು ನಿರ್ಣಾಯಕವಾಗಿದೆ. ಸಮುದ್ರದಲ್ಲಿ ಹಡಗು ವಿರೋಧಿ ಕ್ಷಿಪಣಿಗಳು, ಸಣ್ಣ ದೋಣಿಗಳು ಮತ್ತು ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ಗಳ ವಿರುದ್ಧ ನೌಕಾ ರಕ್ಷಣೆಯನ್ನು ಒದಗಿಸುತ್ತದೆ. ಡೈರೆಕ್ಟ್ ಎನರ್ಜಿ ವೆಪನ್ ರಕ್ಷಣಾ ಕ್ಷೇತ್ರದಲ್ಲಿ ಗಮನಾರ್ಹ ಬದಲಾವಣೆಯನ್ನ ತರುವ ಸಾಧ್ಯತೆ ಇದ್ದು, ಸಾಂಪ್ರದಾಯಿಕ ರಕ್ಷಣಾ ವ್ಯವಸ್ಥೆಗಳಿಗೆ ಹೋಲಿಕೆ ಮಾಡೋದಕ್ಕೂ ಸಾಧ್ಯವಾಗದ ವೇಗ ಮತ್ತು ನಿಖರತೆಯನ್ನು ಈ ಆಯುಧಗಳು ನೀಡಬಲ್ಲವು. ಭಾರತ ರಕ್ಷಣಾ ಉಪಕರಣಗಳ ಜಾಗತಿಕ ರಫ್ತುದಾರನಾಗಿ ಬೆಳೀತಿರೋ ಈ ಸಮಯದಲ್ಲಿ ಭಾರತದ MK2A laser weapon ನ ಯಶಸ್ವಿ ಪರೀಕ್ಷೆ ಜಾಗತಿಕ ರಕ್ಷಣಾ ಮಾರುಕಟ್ಟೆ ಭಾರತದತ್ತ ತಿರುಗಿ ನೋಡುವಂತೆ ಮಾಡಿದೆ. ಯುದ್ಧದ ಭವಿಷ್ಯವನ್ನೇ ಬದಲಿಸುವ ತಾಕತ್ತಿರೋ ಈ ಆಯುಧ ಶೀಘ್ರದಲ್ಲೇ ಭಾರತದ ರಕ್ಷಣಾ ಬತ್ತಳಿಕೆಗೆ ಸೇರಿಕೊಳ್ಳುವ ಮೂಲಕ ಭಾರತೀಯ ರಕ್ಷಣಾ ವ್ಯವಸ್ಥೆಗೆ ಇನ್ನೊಂದು ದೊಡ್ಡ ಬೂಸ್ಟ್ ಸಿಗಲಿದೆ. ಇದು ಮಿತ್ರರೇ, ಇಡೀ ವಿಶ್ವವೇ ನಿಬ್ಬೆರಗಾಗಿ ಭಾರತದ ಕಡೆಗೆ ನೋಡುವಂತೆ ಮಾಡಿರುವ ಬೆಳಕಿನ ವೇಗದಲ್ಲಿ ದಾಳಿ ಮಾಡಬಲ್ಲ ಸಾಮರ್ಥ್ಯವನ್ನ ಹೊಂದಿರುವ ಭಾರತದ ಅತ್ಯಂತ ಮಹತ್ವಾಕಾಂಕ್ಷಿ ಲೇಸರ್ ನಿರ್ದೇಶಿತ ಡೈರೆಕ್ಟ್ ಎನರ್ಜಿ ವೆಪನ್ ಬಗ್ಗೆ ಒಂದಷ್ಟು ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.